ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಬೆಂಗಳೂರಿನಲ್ಲಿ ಬಸವನಗುಡಿ ಅಂತ, ಲಾಲ್ಬಾಗಿಂದ ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ದೂರ ಇದೆ ಸ್ವಲ್ಪ. ಬಸವನಗುಡಿ ಸೌತ್ ಎಂಡಲ್ಲಿ ಬಿಲಾಲ್ ಬೇಕ್ರಿ ಪಕ್ಕ ಕುರಿ ಮಾರಾಟ ಮಾಡ್ತಾ ಇದ್ದಾರೆ. ಮರಿಗಳು ಮಾತ್ರ ಚೆನ್ನಾಗಿದ್ದಾವೆ. ಇಲ್ಲಿ ಮಾರ್ಕಿಂಗ್ ಮಾಡಿ ಕೂಡ ಬಿಡ್ತಾರೆ. ಹಬ್ಬ ಒಂದಿನ ಎರಡು ದಿನ ಮುಂದಿದ್ದಂಗೆ ಎತ್ಕೊಂಡು ಹೋಗ್ತಾರೆ. ಮರಿಗಳು ಸಾಕತ್ತೆ. Amingad ಕುರಿ, ನಾಟಿ ಕುರಿ ಎಲ್ಲ ಸಿಗ್ತವೆ. ಎಲ್ಲ ಕರ್ನಾಟಕದ ಮರಿವು. ಮರಿ ಮಾತ್ರ ಸೂಪರ್ ಆಗಿದಾವೆ. ಯಾರಿಗಾದ್ರೂ ಬೇಕಾದರೆ ಬನ್ನಿ ಬಸವನಗುಡಿ ಹತ್ರ. ಯಾರಾದರೂ ಅಡ್ರೆಸ್ ಕೇಳಿದ್ರೆ ಹೇಳ್ತಾರೆ. ಈ ಕಡೆಯಿಂದ ಮಾರ್ಕ್ ಮಾಡಿಬಿಟ್ಟು ಅಲ್ಲಿ ಒಂದು ಶೆಡ್ ಕಾಣುತ್ತಲ್ಲ, ಅಲ್ಲಿ ಹಾಕ್ತಾರಲ್ಲ, ತಗೊಂಡೋಗಿ ನೋಡಿ. ಇವು ಹೊಸ ಲಾಟ್ ಬಂದಿದೆ ಮತ್ತೆ. ಚೆನ್ನಾಗಿದೆ ಮರಿಗಳು ಮಾತ್ರ. ಒಂದು 30ರಿಂದ 35 ಕೆಜಿ ತೂಕ ಬರ್ತವು. ತೂಕ ಲೆಕ್ಕನ ಕೊಡ್ತಾರೆ, ಮರಿ ಲೆಕ್ಕನ ಕೊಡ್ತಾರೆ. ನಿಮಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಡಿಸ್ಪ್ಲೇಯಲ್ಲಿ ಈ ನಂಬರ್ ಕೊಡ್ತೀನಿ, ಈ ನಂಬರಿಗೆ ಕಾಲ್ ಮಾಡಿ. 9343627878 ಅಂತ ಕಾಲ್ ಮಾಡಿ ಬನ್ನಿ. ಅಡ್ರೆಸ್ ಕೇಳ್ಕೊಂಡು. ಸೂಪರಾಗಿರೋ ಮರಿ ಅದಾವು, ಚೆನ್ನಾಗಿರೋ ಮರಿ, ಒಳ್ಳೆ ಮರಿ. ಯಾವುದೇ ಗಲೀಜಿಲ್ಲ, ಯಾವುದೇ ರೋಗ ಇಲ್ಲ. ಎಷ್ಟು ಚೆನ್ನಾಗಿದಾವೆ ಅಂದರೆ ಮಟನ್ ತಿಂದರೆ ನೆನೆಸ್ಬೇಕು, ಆ ಥರ ಮರಿ ಇದಾವು ನೋಡಿ. ಇದು ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇರೋದು, ಬಕ್ರೀದ್ ಸ್ಪೆಷಲ್. ಎಷ್ಟು ಚೆನ್ನಾಗಿದಾವೆ ಅಂದ್ರೆ ಮರಿ ನನಗೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ನೋಡಿ. ಮಾರ್ಕ್ ಮಾಡಿಬಿಟ್ಟಿರೋದು ಈ ಥರ ಅಲ್ಲೆಲ್ಲ ನೋಡಿ. ಇವೆಲ್ಲ Amingad ಕುರಿವು. ನಿಮ್ಮ ಮನೆ ಹತ್ರ ಮೇಯ್ಸೋಕ್ಕೆ ಜಾಗ ಇಲ್ಲ ಅಂತ ಹೇಳಿದ್ರೆ ಇವ್ರು ಮೇಯ್ಸ್ ಕೊಡ್ತಾರೆ. ಬಕ್ರಿ ಹಬ್ಬ ಒಂದಿನ ಎರಡು ದಿನ ಮುಂದಿದ್ದಂಗೆ ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು. ಅವತ್ತು ಎತ್ಕೊಂಡು ಹೋದ್ರೆ ಪರವಾಗಿಲ್ಲ, ಆ ಥರನೇ ಇದೆ ಇಲ್ಲಿ ಸವಲತ್ತು ನೋಡಿ. ಇವೆಲ್ಲ ಮಾರ್ಕ್ ಮಾಡಿಬಿಟ್ಟಿರೋದು. ಇವೆಲ್ಲ ಕುರಿಗಳು ಒಂದು 25-30 ಕುರಿಗಳು ಮಾರ್ಕ್ ಮಾಡಿಬಿಟ್ಟಿದ್ದಾರೆ. ಇವೆಲ್ಲ ಸೇಲ್ ಆಗಿರೋವು. ಆ ಕಡೆ ಇದೆಯಲ್ಲ, ಇದು ನೋಡಿ, ಆ ಕಡೆ ಒಂದು ಶೆಡ್ ಇದೆ, ಅದು ಸೇಲ್ ಮಾಡೋವು. ಈ ಕಡೆ ಹಾಕಿರೋದು ಎಲ್ಲ ಸೇಲ್ ಆಗಿರೋವು ನೋಡಿ. ಅಲ್ಲಿ ಕಾಣಿಸುತ್ತಲ್ಲ, ಅಲ್ಲಿಂದ ಸೇಲ್ ಮಾಡ್ಕೊಂಡು ಇಲ್ಲಿ ಬಂದು ಮಾರ್ಕ್ ಮಾಡ್ತಾರೆ. ಬೇಕಿದ್ದರೆ ಕಾಲ್ ಮಾಡಿ ಬನ್ನಿ, ಅಡ್ರೆಸ್ ಕೇಳ್ಕೊಂಡು. ಸೂಪರ್.